ನೀವು ಸಂವಿಧಾನಕ್ಕೆ ಋಣಿಯಾಗಿರಬೇಕು. ಯಾಕೆಂದರೆ ನಮ್ಮ ಸಂವಿಧಾನದಲ್ಲಿ ಸಮಾನತೆಯನ್ನು ಕೊಟ್ಟಿದೆ. ಅಷ್ಟೇ ಅಲ್ಲ, ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ಒಂದು ಕಡೆ ಹೊಟ್ಟೆ ಕಿಚ್ಚು ಬರುತ್ತೆ, ಒಂದು ಕಡೆ ಅಯ್ಯೋ ಅಂತ ಕನಿಕರ ಬರುತ್ತೆ. ಹೊಟ್ಟೆ ಕಿಚ್ಚು ಯಾಕೆ ಬರುತ್ತೆ ಅಂದರೆ, ನಾವು ಓದಬೇಕಾದ್ರೆ ಈ ಥರ ಆಟೋ ರಿಕ್ಷಾಗಳಿರಲಿಲ್ಲ, ಸಿಟಿ ಬಸ್ಗಳಿರಲಿಲ್ಲ, ನಾವು ಶಾಲೆಗೆ ನಡ್ಕೊಂಡು ಹೋಗ್ತಾ ಇದ್ವು, ಈ ಥರ ಬಿಸಿ ಊಟದ ವ್ಯವಸ್ಥೆನೇ ಇರಲಿಲ್ಲ. ಪ್ರತಿದಿನ ನಮಗೆ ಗೋಧಿ ನುಚ್ಚಿನ ಉಪ್ಪಿಟ್ಟು ಕೊಡೋರು. ನಿಮಗೆ ಇವತ್ತು ಸ್ಕೂಲಿಗೆ ತಂದುಬಿಡೋದಕ್ಕೆ ವೆಹಿಕಲ್ ಇದ್ದಾವೆ, ಸಿಟಿ ಬಸ್ ಇದ್ದಾವೆ, ಎಲ್ಲ ಸೌಲಭ್ಯ ಇದೆ. ಏನಾದರೂ ಒಂದು ಡೌಟ್ ಬಂದರೆ ನೋಡ್ಕೊಳ್ಳೋದಕ್ಕೆ ಮನೆಯಲ್ಲಿ ಗೂಗಲ್ ಗುರು ಇದ್ದಾನೆ ನಿಮಗೆ. ನಮಗೆ ಮನೆಯಲ್ಲಿ ಯಾವ ಗುರುನೂ ಇರಲಿಲ್ಲ. ಇವತ್ತಿನ ದಿನ ನಿಮಗೆಲ್ಲ ಸೌಲಭ್ಯ ಇದೆ, ಲೈಬ್ರರಿ ಇದೆ, ಎಲ್ಲ ಸೌಲಭ್ಯಗಳಿದೆ. ಆದರೆ ಇನ್ನೊಂದು ಬೇಸರ ಆಗೋದೇನು ಅಂದರೆ, ನಮಗಿದ್ದಂತಹ ನೆಮ್ಮದಿ, ಶಾಂತಿ, ಆಟ ಆಡೋದಕ್ಕಿದ್ದಂತಹ ಅವಕಾಶಗಳು, ಈ ಥರದ ಸ್ಪರ್ಧಾ ಜಗತ್ತು ನಮಗಿರಲೇ ಇಲ್ಲ. ನಿಮಗೆ ಇವತ್ತು ನಿಮ್ಮ ಪೇರೆಂಟ್ಸು ಕೇಳೋದೇನು ಅಂದರೆ, ವರ್ಷದ ಕೊನೆಗೆ ಕೇಳೋದೇನು ಅಂದರೆ, ನಿನಗೆ ಪರ್ಸೆಂಟೇಜ್ ಎಷ್ಟು ಬಂತು ಅಂತ. ನೀನು ಆಟ ಎಷ್ಟು ಚೆನ್ನಾಗಿ ಆಡಿದೆ, ಹಾಡು ಎಷ್ಟು ಚೆನ್ನಾಗಿ ಆಡಿದೆ, ಪ್ರಶಸ್ತಿ ಏನು ಬಂತು ಯಾರು ಕೇಳೋದಿಲ್ಲ. Competition, competition, competition. ಮಕ್ಕಳೇ, ನೀವ್ಯಾರು ಸಹ ನಾವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀವಿ, ನಮಗೆ ಅವಕಾಶಗಳು ಇಲ್ಲ ಅಂತ ಭಾವಿಸ್ಬೇಡಿ. ನಮ್ಮ ದೇಶದಲ್ಲಿ, ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಅತ್ಯುನ್ನತ ಪದವಿಯಲ್ಲಿರೋರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದ್ದವ್ರೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿ ಬಂದವರು. ಸಿದ್ದರಾಮಯ್ಯನವರು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿ ಬಂದವರು, ಲಾಯರ್ ಆಗಿದ್ರು, ಆಮೇಲೆ ರಾಜಕಾರಣಿಯಾಗಿ ಈಗ ಮುಖ್ಯಮಂತ್ರಿ ಆಗಿದ್ದಾರೆ. ಈ ನಾಡಿನಲ್ಲಿ ದೊಡ್ಡ ಹಿರಿಯ ಅಧಿಕಾರಿಗಳು, IAS ಅಧಿಕಾರಿಗಳು, KAS ಅಧಿಕಾರಿಗಳು, ನೀವು ಕೇಳಿರುವಂತಹ ಒಬ್ಬ ಉತ್ತಮ ಪೊಲೀಸ್ ಅಧಿಕಾರಿ ರವಿ ಡಿ ಚನ್ನಣ್ಣನವರ್ ಅವರು ಓದಿರೋದು ಕನ್ನಡ ಮಾಧ್ಯಮದಲ್ಲಿ. ನೀವೆಲ್ಲ ಏನಂತ ಯೋಚನೆ ಮಾಡಬೇಕಂದ್ರೆ, ಸರ್ಕಾರಿ ಶಾಲೆಯಿಂದ ಬಂದಂಥವರೇ ಸಾಧನೆ ಮಾಡಿರೋದು. ಇನ್ನೂ ಒಂದು ತಿಳ್ಕೊಳ್ಳಿ, ನೀವೆಲ್ಲ ಅನ್ಕೋತೀರಿ ಭಾರತಕ್ಕಿಂತ ನಾನು ಅಮೇರಿಕಾದಲ್ಲಿ, ಇಂಗ್ಲೆಂಡಲ್ಲಿ ಇದ್ರೆ ಚೆನ್ನಾಗಿತ್ತು ಅಂತ. ಆದರೆ ಪ್ರಪಂಚದ ಅತ್ಯುನ್ನತ ಕಂಪನಿಗಳಲ್ಲಿ CEOಗಳಾಗಿರೋದು ಭಾರತದವರು. CEO Sundar Pichai ಗೂಗಲ್ನ CEO ಆಗಿದ್ದಾನೆ. ಸುಂದರ್ ಪಿಚ್ಚೈ ಗೂಗಲ್ನ CEO ಆಗಿದ್ದಾನೆ. ಅವನ ಒಂದು ದಿನದ ಸಂಬಳ 18 ಕೋಟಿ. ಒಂದು ದಿನಕ್ಕೆ, ನಿಮಿಷಕ್ಕೆ ದುಡಿತಾನವನು. ಒಂದು ವರ್ಷಕ್ಕೆ 1800 ಕೋಟಿ ಆದಾಯ ಇದೆ ಅವನಿಗೆ. ಕಲ್ಪಿಸ್ಕೊಳ್ಳಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ದಯಮಾಡಿ ಮಕ್ಕಳ, ನೀವು ಕನಸುಗಳನ್ನು, ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಿ. ಒಬ್ಬ ಚೆಸ್ ಚಾಂಪಿಯನ್ ಇದ್ದಾನೆ ಗೊತ್ತಾ ನಿಮಗೆ, ಪಕ್ಕದ ರಾಜ್ಯದವನು.
Praggnanandhaa ಗೊತ್ತಾ? ಪ್ರಜ್ಞಾನ್ ಗೊತ್ತಾ ನಿಮಗೆ? ಅವನು ಈಗಾಗಲೇ 18 ವರ್ಷ ಅವನಿಗೆ. ನಿಮ್ಮ ವಯಸ್ಸು 16 ವರ್ಷ, ಇನ್ನೆರಡು ವರ್ಷ ಆದರೆ 18 ವರ್ಷ. ಈ ವಯಸ್ಸಿಗೆ ಅವನು 18 ಕೋಟಿ ರೂಪಾಯಿ ದುಡಿದಿದ್ದಾನೆ. ಅವನಿಗೆ ಮಹೇಂದ್ರ ಕಂಪನಿಯವರು ಒಂದು ಗಿಫ್ಟ್ ಕಾರ್ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೆ? ಅವನು ಬುದ್ಧಿವಂತ, ಚೆಸ್ನಲ್ಲಿ ಅವನು ಸಾಧನೆ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ. ಹಾಗಾದರೆ ನಿಮಗೆ ಅವಕಾಶಗಳಿಲ್ವಾ? ಇದೆ, ಬಳಸ್ಕೋಬೇಕು. ಮಕ್ಕಳೇ, ನಮ್ಮ ರಾಷ್ಟ್ರ ಕಂಡ ಶ್ರೇಷ್ಠ ರಾಷ್ಟ್ರಪತಿಗಳು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ. ಅಬ್ದುಲ್ ಕಲಾಂ ಅವ್ರು ಏನಂತ ಹೇಳ್ತಾರೆ? ನೀವು ಕನಸುಗಳನ್ನ ಕಾಣಬೇಕು. ಯಾವ ಕನಸುಗಳನ್ನ ಕಾಣಬೇಕು? ನಿದ್ರೆಯಲ್ಲಿ ಕಾಣುವ ಕನಸುಗಳನ್ನಲ್ಲ, ನಿದ್ರೆಯನ್ನ ತರಿಸದ ಕನಸುಗಳನ್ನ ನೀವು ಕಾಣಬೇಕು ಅಂತ ಹೇಳ್ತಾರೆ. ಸರ್ ಹೇಳಿದ್ರು, ರವೀಶ್ ಚೆನ್ನಾಗಿ ಹೇಳಿದ್ರು ಅವರು, 25 ವರ್ಷ ನೀವು ಒಳ್ಳೆಯವರಾಗಿದ್ರೆ, ಯಾರು ನಮಗೆ ರಾಮಕೃಷ್ಣಪ್ಪ ಅವರು ಅಂತ ಹೇಳಿದ್ದು ಅನ್ಸುತ್ತೆ ಅದು, ನೀವು ಇನ್ನು ಉಳಿದ ಜೀವನ ಎಲ್ಲ ಚೆನ್ನಾಗಿರ್ಬೋದು ಅಂತ ಹೇಳಿ. ಈಗ ನಿದ್ರೆಗೆಟ್ಟು ನೀವು ಓದಿದ್ರೆ ಮುಂದೆ ನಿದ್ದೆ ಮಾಡ್ಕೊಂಡಿರ್ಬೋದು. ಈಗ ನೀವು ನಿದ್ದೆ ಮಾಡ್ಕೊಂಡು ಮಲ್ಕೊಂಬಿಟ್ರೆ ಜೀವನ ಪರ್ಯಂತ ನಿದ್ರೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಸಾಧನೆ ಅನ್ನೋದು ಯಾರ ಸ್ವತ್ತು ಅಲ್ಲ. ಯಾವ ಕಾರಣಕ್ಕೂ CBS ಅವರು, CBSE, ICSE ಇವರೇ ಸಾಧನೆ ಮಾಡ್ತಾರೆ ಅಂತ ಅನ್ಕೋಬೇಡಿ. ನಿಮಗೆಲ್ಲ ಗೊತ್ತಿರಲಿ, ಕಳೆದ ವರ್ಷ SSLCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಯಾವ ಶಾಲೆಯವಳು? ಗೌರ್ಮೆಂಟ್ ಶಾಲೆಯವಳು. ಬಾಗಲಕೋಟೆಯ ಮೊರಾರ್ಜಿ ಸ್ಕೂಲ್. ಏನವಳ ಹೆಸರು? ಅಂಕಿತಾ. ಬೆಂಗಳೂರಿನಲ್ಲಿ ಎಂತೆಂಥ ದೊಡ್ಡ ಶಾಲೆಗಳಿದಾವೆ, ಮೈಸೂರಲ್ಲಿ ಎಂತೆಂಥ ದೊಡ್ಡ ಶಾಲೆಗಳಿದಾವೆ. ಆದರೆ ಅತಿ ಹೆಚ್ಚು ಅಂಕಗಳನ್ನು 625ಕ್ಕೆ 625 ಅಂಕಗಳನ್ನು ಗಳಿಸಿದವ್ರು ಯಾರು? ಸರ್ಕಾರಿ ಶಾಲೆಯ ವಿದ್ಯಾರ್ಥಿ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ. ನಿಮ್ಮ ಕನಸುಗಳು ಅದಿರಬೇಕು. ನಿಮಗೆಲ್ಲ ಏನು ಸಮಸ್ಯೆ ಆಗ್ತಾ ಇದೆ? ನಿಮ್ಮ ನೋಡಿದಾಗ ಕನಿಕರ ಆಗುತ್ತೆ ಅನ್ನಲ್ಲ. ನಮ್ಮ ಕಾಲದಲ್ಲಿ ಒಂದ್ಸರಿ ಓದಕ್ಕೆ ಕೂತ್ಕೊಂಡ್ರೆ ಒಂದು ಗಂಟೆ ಎದ್ದೇಳ್ತಾ ಇರಲಿಲ್ಲ. ನೀವು ಒಂದು ಗಂಟೆಗೆ 20 ಸರಿ ಎದ್ದೇಳ್ತೀರಿ. TV ನೋಡೋಕೆ ಹೇಳ್ತೀರಿ, ಮೊಬೈಲ್ ಫೋನ್ ನೋಡೋಕೆ ಹೇಳ್ತೀರಿ, ಯೂಟ್ಯೂಬ್ ನೋಡೋಕೆ ಹೇಳ್ತೀರಿ.